Hi friends, welcome back to my channel. ನಾನು ನಿಮ್ಮ Poornima Barki. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನು ಲಾಸ್ಟ್ ಲಾಗ್ನಲ್ಲಿ ನಾನು ಮಡಿಕೇರಿಯ ಲಾಗ್ನ ಶೇರ್ ಮಾಡಿದ್ದೆ. ಇನ್ನು ನೆಕ್ಸ್ಟ್ ನಾವು ನೈಟ್ ಬಂದು ಮೈಸೂರಲ್ಲಿ ಉಳ್ಕೊಂಡ್ವಿ. ಮೈಸೂರಲ್ಲಿ ಅಲ್ಲೂ ಕೂಡ ರೂಮು ತುಂಬ ಕಾಸ್ಟ್ಲಿ ಇತ್ತು. ಒಂದು ನೈಟ್ ಉಳ್ಕೊಳ್ಳೋಕ್ಕೆ ಅಷ್ಟು ಖರ್ಚು ಮಾಡಬೇಕು ರೂಮ್ಗೆ ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಈ ಥರ ಎಲ್ಲ ಟ್ರಿಪ್ಗೆ ಅಂತ ಬಂದಾಗ ಮತ್ತೇನು ಮಾಡೋದಕ್ಕಾಗಲ್ಲ, ಉಳ್ಕೊಳ್ಳೇಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನಾವು ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಚರ್ಚ್ಗೆ ಬಂದಿದ್ದೀವಿ. ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಇಲ್ಲೂ ಕೂಡ ರಶ್ ಇತ್ತು. ಇಲ್ಲಿ ತುಂಬ ಹೊತ್ತೇನಿರಲಿಲ್ಲ, ನಾವು ಸ್ವಲ್ಪ ಹೊತ್ತು ಇದ್ದು ಎಲ್ಲ ನೋಡಿಕೊಂಡು ನಂತರ ನಾವು ಹೊರಟಿದ್ದು ರಂಗನತಿಟ್ಟು ಪಕ್ಷಿಧಾಮಕ್ಕೆ.
ಅಲ್ಲಿ
ಹಾಂ,
ಅಲಾಬ್ ಇದೆ ಅಲ್ಲಿ, ಅಲಾಬ್ ಇಲ್ಲ ಇದೆ ಅಲ್ಲಿ.
ಏನಿದೆ? ಇಲ್ಲ, ಇಲ್ಲಿಂದ ನೋಡ್ಬೇಕು.
ಮತ್ತೆ ಬೋಟ್ ಅಂದ್ರೆ
ಅಲ್ಲಿ ಮುಂದೆ ಇದೆ, ಮುಂದೆ.
ಮುಂದೆ ಹಿಂದೆ ಬೋಟ್ ಇದೆಯಾ?
ಹಾಂ, ಪಕ್ಷಿಗಳು ನೋಡಿ ಹೆಂಗಿದಾವೆ.
ಹ್ಞೂ
ಹ್ಞೂ,
ಅಲ್ಲಿ ಬೋಟ್ ಇದಾವ?
ಮುಂದೆ ಇದೆ, ಮುಂದೆ ಇಲ್ಲೆಲ್ಲ.
ಮುಂದೆ ಮುಂದೆ ಬೋಟ್ ಇದೆಯಾ?
ಹ್ಞೂ,
ಸಾನ್ವಿಕಾ,
ಆಮೇಲೆ ಬೋಟಲ್ಲೇ
ವಿಹಾರಿಕಾ.
ಬೋಟಲ್ಲೇ ಕೊಕ್ಕರೆ ಬರುತ್ತೆ
ಹಂಗೆ ಹೇಳ್ಬಾರ್ದು.
ಬರುತ್ತೆ.
ಹ್ಞೂ ಇನ್ನು ಬೋಟಿಂಗ್ ಮಾಡಬೇಕು ಅಂತ ನಾವು ಇಲ್ಲಿ ಬಂದಿದ್ದೀವಿ. ಇದಕ್ಕೂ ಕೂಡ ಫೀಸ್ ಇರುತ್ತೆ ಎಕ್ಸ್ಟ್ರಾ. ನನಗೇನೋ ಇದು ಡೇಂಜರ್ ಅಂತ ಅನ್ನಿಸ್ತು, ಯಾಕೆಂದರೆ ಜೀವಂತ ಮೊಸಳೆಗಳಿದ್ವು. ನನಗಂತೂ ತುಂಬ ಭಯ ಆಗಿತ್ತು. ಅಲ್ಲಿ ನೋಡಿದ ಮೇಲೆ ಅಂತೂ ನನಗೆ ತುಂಬ ಅಂದರೆ ತುಂಬಾ ಭಯ ಆಯಿತು. ಯಾಕೆಂದರೆ ಏನೂ ಸೇಫ್ಟಿ ಇರಲ್ಲ ಅಲ್ವಾ, ನೆಟ್ಟು ಕೂಡ ಪೂರ್ತಿ ಇರಲ್ಲ ಅಲ್ವಾ, ಅರ್ಧ ಇರುತ್ತೆ ನೆಟ್ಟು. ಹಾಗೇನಾದರೂ ಆಗಿ ಬ್ಯಾಲೆನ್ಸ್ ಇಲ್ಲದೆ ಬೋಟ್ ಏನಾದರೂ ಬಿದ್ದೋದರೆ ಮುಗೀತಲ್ಲಿ, ಕತೆನೇ ಮುಗೀತು. ಹಾಗಾಗಿ ಯಾಕೋ ಸೇಫ್ ಇಲ್ಲ ಅಂತ ನನಗನ್ನಿಸ್ತು.
ಮಮ್ಮಿ ಅಲ್ಲಿ ನೋಡಲ್ಲಿ,
ಇರಿ ಬಿಡ. ಹಾಂ, ಎಷ್ಟೊಂದಿದೆ ನೋಡು.
ಅಲ್ಲಿ ಈ ತರ ಇದೆ.
ಓ, ಅಲ್ಲಿ ಕ್ರೊಕೊಡೈಲ್ ಅಮ್ಮ ಕಾಣಿಸ್ತಾ? ಇಲ್ಲಿ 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 ನೋಡು, ಅಲ್ಲಿದಿ ಮರದ ಕೆಳಗಡೆ ಕಾಣಿಸ್ತಾ? ನೋಡಮ್ಮ, ನೋಡ್ಕೊ ನೋಡ್ಕೊಳಮ್ಮ, ನೋಡು.
क्रोकोडाइल का बहुत गर्मी कूलिंग ग्लास देना, कूल होता है।
ನೋಡ್ದೆ ಅಮ್ಮ? ಸನ್ವಿಕ ನೋಡ್ದೆ? ಹಿಂಗೆ ಇರುತ್ತೆ ನೋಡು. ಇರೋ ಹತ್ರ ತಗೊಂಡು ಹೋಗ್ತಾರೆ ಅಲ್ಲಿ.
ಕೊಕ್ಕರೈಡು ಕೊಕ್ಕರೈಡಲ್ಲಿ.
ಹಾಂ.
ஆ, இது கிளீனா இருக்கு பாருங்க. ஓரளவுக்கு கிளியரா இருக்கு. பட் அங்க ஒண்ணுமே தெரியாது. ஏன்னா வெளிச்சம் இங்க படுறது. துவாரகா பின்னாடி வா, பின்னாடி வா, பின்னாடி வா துவாரகா.
ಹ್ಞೂ.
இறங்கலாம்.
இல்லைங்களா, வாங்க.
There's nothing to do.
ஏய் துவாரகா, விழுந்தா வட்டி பயங்கரமா விழும்.
Okay, let us go.
அந்த இது
அம்மா, அம்மா.
ರಂಗನತಿಟ್ಟು பேர்ட்ஸ் சூப்பரா இருக்கு. ஆ, ஒரு டைம்.
இப்பதான் புரியுறது எதுக்கு அந்த பேர்டு அங்கேயே உட்கார்ந்துட்டு இருக்குன்னு. மீனுக்காக இல்ல.
ಇಲ್ಲಿ ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಮೊಬೈಲಲ್ಲಿ ಸ್ಪೇಸ್ ಇರಲಿಲ್ಲ. ಹಾಗಾಗಿ ನಾನು ಮೈಸೂರಲ್ಲಿ ಜಾಸ್ತಿ ವಿಡಿಯೋಸ್ ಮಾಡ್ಕೊಂಡಿಲ್ಲ. ಎಷ್ಟು ವಿಡಿಯೋಸ್ನ ಮಾಡ್ಕೊಂಡಿದ್ನಲ್ವ ಅದನ್ನು ಎಡಿಟ್ ಮಾಡಿ ಹಾಕಿದ್ದೀನಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.